ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ICSILನಲ್ಲಿ ಹೊಸ ನೇಮಕಾತಿಯನ್ನು ಬಿಡುಗಡೆ ಮಾಡಿದ್ದಾರೆ. ಅಂದರೆ ಇಲ್ಲಿ ಡ್ರೈವರ್ ಹುದ್ದೆಗಳ ಅರ್ಜಿ ಕರೆದಿದ್ದಾರೆ. ಇಂಟೆಲಿಜೆಂಟ್ ಕಮ್ಯುನಿಕೇಷನ್ ಸಿಸ್ಟಮ್ ಆಫ್ ಇಂಡಿಯಾದಲ್ಲಿ, ಅಂದರೆ ಒಂದು ಇಂಟೆಲಿಜೆನ್ಸ್ ಕಮ್ಯುನಿಕೇಷನ್ ಇಂಡಿಯಾ ಲಿಮಿಟೆಡ್ದ ಒಂದು ಉದ್ಯೋಗ ಆಗಿದೆ. ಇಲ್ಲಿ 10ನೇ ತರಗತಿ ಪಾಸಾದ ಅಭ್ಯರ್ಥಿಗಳಿಗೆ ಚಾಲಕ ಅಂದರೆ ಡ್ರೈವರ್ ಹುದ್ದೆಗಳ ಅರ್ಜಿ ಕರೆದಿದ್ದಾರೆ. ತಮಗೆ ಈ ವಿಡಿಯೋದಲ್ಲಿ ಇಲ್ಲಿ ಎಷ್ಟು ಹುದ್ದೆಗಳು ಖಾಲಿವೆ ಮತ್ತು ಯಾರು ಅಪ್ಲೈ ಮಾಡಬೇಕಾಗುತ್ತೆ, ಎಜುಕೇಷನ್ ಏನಿರಬೇಕು ಹಾಗೂ ಸ್ಯಾಲ್ರಿ ಯಾವ ರೀತಿ ಇರುತ್ತೆ, ವಯೋಮಿತಿ ಏನಿರುತ್ತೆ, ಆಮೇಲೆ ಅರ್ಜಿ ಶುಲ್ಕ ಯಾವ ರೀತಿ ಇದೆ, ಆನ್ಲೈನ್ ಮೂಲಕ ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು, ಇದು ಯಾವ ಸ್ಟೇಟ್ನಲ್ಲಿರ್ತಕ್ಕಂಥ ಉದ್ಯೋಗ ಆಗಿದೆ, ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ ಅವರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡಿಕೊಂಡ್ರೆ ನಾವು ಹಾಕುವಂಥ ವಿಡಿಯೋ ತಮಗೆ ನೋಟಿಫಿಕೇಷನ್ ಆಗಿ ಬರ್ತವೆ. ಓಕೆ, ಇವಾಗ ನೇರವಾಗಿ ವಿಷಯಕ್ಕೆ ಹೋಗೋಣ, ಏನು ಮಾಹಿತಿ ಬಂದಿದೆ ಅಂತ ಅವರು PDFನ್ನು ಕೂಡ ಕೊಟ್ಟಿದ್ದಾರೆ. PDF ನೋಡಿಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇದು ಇಂಟೆಲಿಜೆಂಟ್ ಕಮ್ಯುನಿಕೇಷನ್ ಸಿಸ್ಟಮ್ ಆಫ್ ಇಂಡಿಯಾದ ನೇಮಕಾತಿಯಾಗಿದೆ. ICASIL ಅಂತ. ಒಟ್ಟು 27 ಹುದ್ದೆ ಖಾಲಿವೆ. ಪ್ಲೇಸ್ಮೆಂಟು ನವದೆಹಲಿಯಾಗಿರುತ್ತದೆ. ಹುದ್ದೆಗಳ ಹೆಸರು ಚಾಲಕ, ಡ್ರೈವರ್ ಹುದ್ದೆಗಳಾಗಿವೆ. ಸ್ಯಾಲ್ರಿ 21,917 ರೂಪಾಯಿ ಸ್ಯಾಲ್ರಿ ಇರುತ್ತೆ. 10ನೇ ತರಗತಿ ಪಾಸಾಗಿರಬೇಕು. ಇಲ್ಲಿ ಅರ್ಜಿ ಶುಲ್ಕ, ಆಯ್ಕೆ ಪ್ರಕ್ರಿಯೆ ಮತ್ತು ಅರ್ಜಿ ಯಾವಾಗ ಸ್ಟಾರ್ಟ್ ಆಗಿದೆ, ಯಾವಾಗ ಕ್ಲೋಸ್ ಆಗಿದೆ ಅಂತ ಈ ಮಾಹಿತಿ ನೋಡೋಣ. ನೋಡಿ ಫ್ರೆಂಡ್ಸ್, ಇದು Intelligent Communication System of India Limited official website ಆಗಿದೆ. ಇಲ್ಲಿರ್ತಕ್ಕಂಥ ಹುದ್ದೆಗಳಾಗಿವೆ. ಇಲ್ಲಿ ಡ್ರೈವರ್, ಚಾಲಕ ಹುದ್ದೆಗಳ ಅರ್ಜಿ ಕರೆದಿದ್ದಾರೆ. ಅವು ಯಾವ ಹುದ್ದೆಗಳಾಗಿವೆ, ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು, ಅದರ ಬಗ್ಗೆ ಡೀಟೇಲ್ಸ್ ಆಗಿ ಮಾಹಿತಿ ನೋಡೋಣ. ಇದು ಮೇನು ಆಫೀಷಿಯಲ್ ವೆಬ್ಸೈಟ್ ಆಗಿದೆ. ಇಲ್ಲಿ ಅವರು PDF ಅನ್ನು ಕೊಟ್ಟಿದ್ದಾರೆ. PDF ಅಲ್ಲಿ ಎಲ್ಲ ಕ್ಲಿಯರ್ ಮಾಹಿತಿ ಇದೆ, ಅದನ್ನು ನೋಡೋಣ ಇವಾಗ. ಇಲ್ಲಿ Intelligence Communication System of India Limited ಆಗಿದೆ. ಇದು ಪ್ಲೇಸ್ಮೆಂಟು ನವದೆಹಲಿ ಅಂತ ಕೊಟ್ಟಿದ್ದಾರೆ. ಡೇಟು ಪ್ರಕಟವಾದ ದಿನಾಂಕ 16/1/2025 ಆಗಿದೆ. ಇಲ್ಲಿ ಅಡ್ವರ್ಟೈಸ್ ನಂಬರ್ ಕೊಟ್ಟಿದ್ದಾರೆ. Online application invited for the driver purely contract. ಇಲ್ಲಿ ಡ್ರೈವರ್ ಪ್ಯೂರ್ಲಿ ಆ್ಯಂಡ್ ಕಾಂಟ್ರಾಕ್ಟ್ ಬೇಸ್ನ ಕೊಟ್ಟಿದ್ದಾರೆ. ಇವು ಕಾಂಟ್ರಾಕ್ಟ್ ಬೇಸ್ ಇರ್ತಕ್ಕಂಥ ಒಂದು ಉದ್ಯೋಗ ಆಗಿದೆ. Department of Forest and Wildlife Delhi ಆಗಿರುತ್ತದೆ ಇದು. ಹಾಗೂ ಇಲ್ಲಿ ಓಪನಿಂಗ್ ಡೇಟ್ ಕೊಟ್ಟಿದ್ದಾರೆ. ಓಪನಿಂಗ್ ಡೇಟ್ ಯಾವಾಗ ಆರಂಭ ಓಪನಿಂಗ್ ಡೇಟು 12 PM ಅಂತ ಕೊಟ್ಟಿದ್ದಾರೆ. ನೀವು 19/1/2025ರಿಂದ ಅರ್ಜಿ ಸಲ್ಲಿಕೆ ಆರಂಭವಾಗಿದೆ. ಕ್ಲೋಸಿಂಗ್ ಡೇಟು 12 PM 29/1/2025. 19ರಿಂದ 29ರವರೆಗೆ ಅವಕಾಶ ಕೊಟ್ಟಿದ್ದಾರೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಲು. ಇಲ್ಲಿ candidate may be apply any job through ICSIL website only after depositing one time ಅಂತ ಕೊಟ್ಟಿದ್ದಾರೆ. ನೀವು ಒನ್ ಟೈಮ್ ಈ ವೆಬ್ಸೈಟಲ್ಲಿ 590 ಕೊಟ್ಟು ರಿಜಿಸ್ಟರ್ ಮಾಡಿದರೆ ಅದು ಎನಿ ಯಾವ ಬೇಕಾ ಟೈಮ್ಗೆ ಅರ್ಜಿನ ಸಲ್ಲಿಸುವಂತ ಕೊಟ್ಟಿದ್ದಾರೆ. ಅದು ನಾನ್ ರಿಫಂಡ್ ಅಮೌಂಟ್ ಆಗಿರುತ್ತದೆ. ಇಲ್ಲಿ name of post, education qualification, work experience, age, ಆಮೇಲೆ ಪೇಮೆಂಟ್ ಕೊಟ್ಟಿದ್ದಾರೆ. ಇಲ್ಲಿ ಪೋಸ್ಟ್ ಹೆಸರು ಬಂದ್ಬಿಟ್ಟು ಡ್ರೈವರ್ ಹುದ್ದೆಗಳಾಗಿವೆ. 27 ಹುದ್ದೆ ಖಾಲಿ ಅಂತ ಕೊಟ್ಟಿದ್ದಾರೆ. ಅಂದರೆ ಚಾಲಕ ಹುದ್ದೆಗಳಾಗಿವೆ. 10th pass ಆಗಿರಬೇಕು, ಜೊತೆಗೆ ವ್ಯಾಲಿಡ್ LMV licence ಇರಬೇಕಂತ ಕೊಟ್ಟಿದ್ದಾರೆ. ಅವರು ಅರ್ಜಿಯನ್ನು ಸಲ್ಲಿಸ್ಬೋದು. ಇನ್ನು ಮಿನಿಮಮ್ 3 ಇಯರ್ಸ್ ಎಕ್ಸ್ಪೀರಿಯನ್ಸ್ ಡ್ರೈವಿಂಗಲ್ಲಿ ಆಗಿರಬೇಕು. Candidate have working experience in government department shall be given preference ಅಂತ ಕೊಟ್ಟಿದ್ದಾರೆ.
ವಯೋಮಿತಿ ಬಂದು 50 ವರ್ಷ ಕೊಟ್ಟಿದ್ದಾರೆ. ಇಲ್ಲಿ ಪೇಮೆಂಟ್ ಬಂದು 21,917 ರೂಪಾಯಿ ಪರ್ ಮಂತ್ ಇರುತ್ತೆ. PF, ESI as per rules ಪ್ರಕಾರ ಇದೆ ಅಂತ ಕೊಟ್ಟಿದ್ದಾರೆ. ಇನ್ನು ಟರ್ಮ್ಸ್ ಕಂಡೀಷನ್ ಕೊಟ್ಟಿದ್ದಾರೆ. ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕಾದ್ರೆ ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬೇಕಾಗಿದೆ. How to apply ಅಂತ ಕೊಟ್ಟಿದ್ದಾರೆ. ಅಲ್ಲಿ ಕ್ಲಿಕ್ ಮಾಡಿದಾಗ ಅಲ್ಲಿಂದ ಡೀಟೇಲ್ಸ್ ಓಪನ್ ಆಗುತ್ತೆ, ಅಲ್ಲಿ ಸಲ್ಲಿಸ್ಬೋದು. ಕೆಲವು ಕಂಡೀಷನ್ ಕೊಟ್ಟಿದ್ದಾರೆ ಅದು ಕೂಡ. ಆಮೇಲೆ ಫಾರ್ಮ್ ಡೆಸ್ಕ್ ಆಫೀಸಲ್ಲಿ ಆಫೀಸ್ ಅಡ್ರೆಸ್ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಫೋನ್ ನಂಬರು, ಅಡ್ರೆಸ್ ಕೂಡ ಕೊಟ್ಟಿದ್ದಾರೆ. ಇದನ್ನು ಕೂಡ ನೋಡ್ಕೋಬೋದು. Intelligent Communication System India Limited, Advertisement Building, first floor, above post office, Okhla Industrial Estate, Phase 3, New Delhi ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕೆಳಗಡೆ ಫೋನ್ ನಂಬರ್ ಕೂಡ ಕೊಟ್ಟಿದ್ದಾರೆ. ಈ ನಂಬರ್ಗೆ ತಾವು ಕಾಲ್ ಮಾಹಿತಿ ಕೂಡ ಪಡ್ಕೋಬೋದು. ಆಮೇಲೆ ಇಲ್ಲಿ ಕೆಳಗಡೆ ಇನ್ನೂ ಹಲವು ಸಂಬಂಧಪಟ್ಟಂಥ ಮಾಹಿತಿ ಕೊಟ್ಟಿದ್ದಾರೆ. ಇದು ಕೇವಲ 2 ಪೇಜ್ ಇರ್ತಕ್ಕಂಥ ಒಂದು PDF ಆಗಿದೆ. ಇದನ್ನು ತಾವು ಸರಿಯಾಗಿ ನೋಡ್ಕೊಂಡು ಓದ್ಕೊಂಡು ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿ ಡೀಟೇಲ್ಸಾಗಿ ಮಾಹಿತಿ ಕೊಟ್ಟಿದ್ದಾರೆ, ನೋಡ್ಕೊಂಡು ಅಪ್ಲೈ ಮಾಡಿ. ಇಂಥವು PDF ಅನ್ನು ಸರಿಯಾಗಿ ಓದ್ಕೋಬೋದು, ಓದ್ಕೊಂಡು ಅಪ್ಲೈ ಮಾಡ್ಬೋದು. ಇಲ್ಲಿ ವೆಬ್ಸೈಟ್ ಕೂಡ ಕೊಟ್ಟಿದ್ದಾರೆ, ಅಲ್ಲಿಂದ ಅರ್ಜಿಯನ್ನು ಸಲ್ಲಿಸ್ಬೋದು. ಇವಾಗ ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು ನೋಡೋಣ. ಇದು ಅಫಿಷಿಯಲ್ ವೆಬ್ಸೈಟ್ ಆಗಿದೆ. ಇಲ್ಲಿ ಕ್ಯಾರೇಜ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕ್ಲಿಕ್ ಮಾಡಿದಾಗ ಕರೆಂಟ್ ಜಾಬು, ಅಪ್ಲಿಕೇಶನ್ ಸೈನು, ಲಾಗಿನ್ ಅಂತ ಕೊಟ್ಟಿದ್ದಾರೆ. ನೀವು ಕರೆಂಟ್ ಜಾಬ್ ಕ್ಲಿಕ್ ಮಾಡಿದಾಗ ಈ ರೀತಿ ಪೇಜ್ ಬರುತ್ತೆ. ಲಾಗಿನ್ ಪೇಜ್ ಆಗಿದೆ ಇದು. ಇಲ್ಲಿ ನೋಡಿ, those who have paid the one time registration 590 ಕೊಟ್ಟಿದ್ದಾರೆ. ಅದೇ ತಾವು ಒನ್ ಟೈಮಿಗೆ ಈ ವೆಬ್ಸೈಟ್ನಲ್ಲಿ ರಿಜಿಸ್ಟರ್ ಮಾಡ್ಕೊಂಡ್ರೆ ನೀವು ಯಾವುದೇ ಬೇಕಾದ ಟೈಮ್ಗೆ ಅವ್ರ ಅರ್ಜಿಯನ್ನು ಕಾಲ್ಫಾರ್ ಮಾಡಿದಾಗ ಅರ್ಜಿಯನ್ನು ಸಲ್ಲಿಸ್ಬೋದು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಯೂಸರ್ ನೇಮು, ಪಾಸ್ವರ್ಡು, ಕ್ಯಾಪ್ಚಾ ಕೊಟ್ಟಿದ್ದಾರೆ. ಇದು ರಿಜಿಸ್ಟ್ರೇಷನ್ ಪೇಜ್ ಆಗಿದೆ. ಇಲ್ಲಿ ಕೆಳಗಡೆ ಒಂದು ಆಪ್ಷನ್ ಕೊಟ್ಟಿದ್ದಾರೆ, ಕ್ರಿಯೇಟ್ ನ್ಯೂ ಅಕೌಂಟ್ ಅಂತ. ಇಲ್ಲಿ ಫಾರ್ವರ್ಡ್ ಪಾಸ್ವರ್ಡ್ ಕೊಟ್ಟಿದ್ದಾರೆ, ಲಾಗಿನ್ ಕೊಟ್ಟಿದ್ದಾರೆ. ಇಲ್ಲಿ ಫಸ್ಟ್ ಟೈಮ್ ಅಪ್ಲೈ ಮಾಡ್ತಾರೆ, ಕ್ರಿಯೇಟ್ ನ್ಯೂ ಅಕೌಂಟ್ ಅಂತ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಅಲ್ಲಿಂದ ತಾವು ಅಕೌಂಟನ್ನು ಕ್ರಿಯೇಟ್ ಮಾಡ್ಕೊಂಡು ಯೂಸರ್ ಪಾಸ್ವರ್ಡ್ ತೊಗೊಂಡು ಆಮೇಲೆ ಅದಕ್ಕೆ ಅಲ್ಲಿಂದ ಲಾಗಿನ್ ಮಾಡಿ ಅರ್ಜಿಯನ್ನು ಸಲ್ಲಿಸ್ಬೋದು. ಇವಾಗ ರಿಜಿಸ್ಟರ್ನ ಕ್ರಿಯೇಟ್ ಆಗೋ ಕ್ರಿಯೇಟ್ ಪೇಜಲ್ಲಿ ಕ್ರಿಯೇಟ್ ಅಕೌಂಟ್ ಕ್ರಿಯೇಟ್ ಆಗೋ ಪೇಜ್ ಓಪನ್ ಆಗ್ತಾಯಿದೆ. ಈಗ ನೋಡಿ, ಈ ರೀತಿ ಪೇಜ್ ಬರುತ್ತೆ. ಆಲ್ ಫೀಲ್ಡ್ ಮೇಲೆ ಕಂಪಲ್ಸರಿ ಎಲ್ಲರೂ ಫಿಲಪ್ ಮಾಡ್ಕೊಂಡು ಕೊಟ್ಟಿದ್ದಾರೆ. ಮೊದಲಿಗೆ name as per Aadhaar, Aadhaar card ಯಾವ ರೀತಿ ಇರುತ್ತೆ ಆ ರೀತಿ ಹೆಸರು ಹಾಕಬೇಕಾಗುತ್ತೆ. ಡೇಟ್ ಆಫ್ ಬರ್ತು, ಆಮೇಲೆ ನಿಮ್ಮ ಆಧಾರ್ ನಂಬರ್ ಹಾಕಬೇಕಾಗುತ್ತೆ ಇಲ್ಲಿ. ಆಮೇಲೆ ಇಮೇಲ್ ಅಡ್ರೆಸ್ಸು, ಮೊಬೈಲ್ ನಂಬರು ಇವೆಲ್ಲ ಕಂಪಲ್ಸರಿ ಇರಬೇಕು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಇಮೇಲ್ ಅಡ್ರೆಸ್ ಹಾಕಿ ವೆರಿಫೈ ಅಂತ ಕ್ಲಿಕ್ ಮಾಡಿದಾಗ ನಿಮ್ಮ ಇಮೇಲ್ ವೆರಿಫೈ OTP ಹೋಗುತ್ತೆ. ಅದೇ ರೀತಿ ಫೋನ್ ನಂಬರ್ ಕೂಡ ಹಾಕಬೇಕಾಗುತ್ತೆ. ಫೋನ್ ನಂಬರ್ ಹಾಕಿ ಅದಕ್ಕೆ ವೆರಿಫೈ ಕೊಟ್ಟರೆ ಅದಕ್ಕೆ OTP ಹೋಗುತ್ತೆ. OTP ಆದ ನಂತರ ಅಕೌಂಟ್ ಕ್ರಿಯೇಟ್ ಆಗುತ್ತೆ. ನೆಕ್ಸ್ಟು ಪ್ರೊಸೆಸ್ ಮುಂದಾಗುತ್ತೆ. ಇಲ್ಲಿ ಯಾವ ರೀತಿ ಪಾಸ್ವರ್ಡ್ ಕ್ರಿಯೇಟ್ ಮಾಡೋದು ಕೊಟ್ಟಿದ್ದಾರೆ. ಆಮೇಲೆ ರಿಜಿಸ್ಟರ್ ನಂತರ ಮಾತಾಡಿ ಆಲ್ರೆಡಿ ಹ್ಯಾವಿಂಗ್ ಅಕೌಂಟ್ ಅಂತ ಕೊಟ್ಟಿದೆ. ಇದನ್ನ ಕ್ಲಿಕ್ ಮಾಡಿದಾಗ ಮತ್ತೆ ಆಗಲೇ ಲಾಗಿನ್ ಪೇಜ್ ಓಪನ್ ಆಗುತ್ತೆ. ಅಲ್ಲಿಂದ ನಿಮ್ಮ ಯೂಸರ್ ನೇಮ್ ಬಂದಿರತಕ್ಕಂಥ ಯೂಸರ್ ನೇಮು, ಪಾಸ್ವರ್ಡು, ಕ್ಯಾಪ್ಚಾ ಹಾಕಿ ಲಾಗಿನ್ ಮಾಡಿಕೊಂಡು ಇಲ್ಲಿಂದ ತಾವು ಲಾಗಿನ್ ಆದ ನಂತರ ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗುತ್ತೆ. ಅಲ್ಲಿಂದ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇದು ಅಪ್ಲೈ ಮಾಡೋ ಲಿಂಕ್ ಆಗಿದೆ. ಇದು ಮೇನ್ ವೆಬ್ಸೈಟ್ ಆಗಿದೆ ಹಾಗೂ ಇದು PDF ಆಗಿದೆ. ಈ PDF clear ಮಾಹಿತಿ ಕೊಟ್ಟಿದ್ದಾರೆ. ಇದನ್ನು ಒಂದ್ಸರಿ ಸರಿಯಾಗಿ ಎಲ್ಲವನ್ನು ಓದ್ಕೊಳ್ಳಿ. ಓದ್ಕೊಂಡು ಯಾರ್ಯಾರಿಗೆ ಡ್ರೈವರ್ ಪೋಸ್ಟ್ಗೆ ಅರ್ಜಿ ಹಾಕಬೇಕು ಅನ್ಕೊಂತೀರೋ ಅವರು ಅರ್ಜಿ ಸಲ್ಲಿಸ್ಬೋದು. ಹಾಗೂ ಇದು ಕಾಂಟ್ರಾಕ್ಟ್ ಬೇಸ್ ಅಂತ ಕೊಟ್ಟಿದ್ದಾರೆ. ಸರಿಯಾಗಿ ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸೋದು. ಕಾಂಟ್ರಾಕ್ಟ್ ಬೇಸ್ ಇರ್ತಕ್ಕಂಥ ಉದ್ಯೋಗ ಆಗಿದೆ. ಯಾರು ಇಂಟ್ರೆಸ್ಟ್ ಇದ್ದವರು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಮನಸ್ಸಿಗೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡೋಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Kannada.